ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದಂತಹ ಐದು ಗ್ಯಾರಂಟಿ ಯೋಜನೆಗಳು, ಈಗ ಅದೇ ಕಾಂಗ್ರೆಸ್ ಸರ್ಕಾರ ಆ ಐದು ಗ್ಯಾರಂಟಿ ಯೋಜನೆಗಳಿಗೆ ಕತ್ರಿ ಹಾಕಬೇಕು ಅನ್ನುವ ಒಂದು ಚಿಂತನೆ ಮಾಡ್ತಾ ಇದೆ ಅನ್ನೋ ಒಂದು ಮಾಹಿತಿ ಇದೆ. ಎಸ್, ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹ ಜ್ಯೋತಿ ಕೂಡ ಒಂದು. ಆ ಒಂದು ಗೃಹ ಜ್ಯೋತಿಯಲ್ಲಿ ಕೊಟ್ಟಿದ್ದಂತಹ ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ, ಆದ್ರೆ ಈಗ ಇನ್ನೂರು ಯೂನಿಟ್ ಇಂದ ನೂರು ಯೂನಿಟ್ಗೆ ಇಳಿಸ್ತಾ ಇದೆ. ಇನ್ನ ಅನ್ನಭಾಗ್ಯ ಗ್ಯಾರಂಟಿ ಯೋಜನೆಗಳ ಮತ್ತೊಂದು ಅನ್ನಭಾಗ್ಯ ಗ್ಯಾರಂಟಿ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೊಡ್ತಿದ್ದಂತಹ ಅಕ್ಕಿ ಬದಲು ದುಡ್ಡು, ಆದ್ರೆ ಈಗ ಆ ಒಂದು ದುಡ್ಡನ್ನ ನಿಲ್ಲಿಸಿ ಅದ್ರ ಬದಲಾಗಿ ಸಕ್ಕರೆ, ತೊಗರಿಬೇಳೆ, ಗೋಧಿ, ಹೆಸರುಬೇಳೆ ಈ ರೀತಿಯ ಪದಾರ್ಥಗಳನ್ನ ಕೊಡುವ ಚಿಂತನೆ ಮಾಡ್ತಾ ಇದೆಯಂತೆ ಸರ್ಕಾರ. ಯಾಕೆ ಈ ರೀತಿ? ಇದನ್ನ ನಾವು ನೋಡೋದಾದ್ರೆ ಜನ ದುಡ್ಡು ಕೊಟ್ರೆ ಏನಕ್ಕಾಗುತ್ತೆ, ಬರೀ ಅಕ್ಕಿ ಒಂದು ಕೊಟ್ಬಿಟ್ರೆ ಸಾಕಾ, ಅದ್ರ ಜೊತೆಗೆ ಏನು ಇಲ್ವಾ, ಈ ತರ ಕೇಳ್ತಾ ಇದ್ದಾರೆ. ಅದಕ್ಕೆ ದುಡ್ಡು ಬದಲು ಈ ರೀತಿಯ ಪದಾರ್ಥಗಳನ್ನ ನೀಡಬೇಕು ಅನ್ನೋ ಒಂದು ಚಿಂತನೆ ಮಾಡ್ತಾ ಇದೆಯಂತೆ. ಇನ್ನು ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಅಂತ ಬಂದಾಗ ಎಲ್ರಿಗೂ ಗೊತ್ತಿರುವಂತಹ ವಿಚಾರ, ಈಗಾಗ್ಲೇ ದುಡ್ಡು ಬರ್ತಾ ಇಲ್ಲ, ಎಲೆಕ್ಷನ್ ಆದ ನಂತರ ಇದಾದ್ಮೇಲೆ ಬರುತ್ತೆ ಬರುತ್ತೆ ಅಂತ ಹೇಳ್ತಾನೆ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಆದ್ರೆ ಇದುವರೆಗೂ ಇನ್ನೂ ಬಂದಿಲ್ಲ. ಇದನ್ನೂ ಸಹ ಯಾವಾಗ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಇನ್ನ ಇದು ಮಾಹಿತಿ ಅಷ್ಟೇ. ಆದ್ರೆ ಇದೇ ವಿಚಾರವಾಗಿ bjp ಯ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರು ಕಿಡಿಕಾರ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಖಜಾನೆ ಖಾಲಿಯಾಗಿದೆ, ಏನಾದ್ರೂ ಮಾಡಿ ಅಧಿಕಾರಕ್ಕೆ ಬರಲೇಬೇಕು ಅನ್ನೋ ರೀತಿಗೆ ಗ್ಯಾರಂಟಿ ಯೋಜನೆಗಳನ್ನ ಬಿಟ್ಟರು. ಈ ವಿಚಾರವಾಗಿ ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆ ಎಳೀತು ಅನ್ನೋ ರೀತಿ ಆಗ್ತಾ ಇದೆ. ಮುಖ್ಯಮಂತ್ರಿಗಳಾದ ಒಂದು ಕಡೆ, ಪಕ್ಷದ ಮುಖಂಡರುಗಳು ಇನ್ನೊಂದು ಕಡೆ, ಮತ್ತೊಬ್ರು ಮೊಗದೊಬ್ರು ಇನ್ನೊಂದು ಕಡೆ, ಈ ರೀತಿ ಆಗ್ತಾ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ. ಯಾವುದೇ ರೀತಿಯಾದಂತಹ ಒಂದೇ ರೀತಿಯ ನಿಲುವಿಲ್ಲ. ಈ ಖಜಾನೆ ಖಾಲಿ ಆಗ್ತಾ ಇದೆ. ಅಧಿಕಾರಕ್ಕೆ ಬರ್ಬೇಕು ಅನ್ನೋ ಆಸೆಯಿಂದ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ರು, ಆದ್ರೆ ಈಗ ಆ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಕ್ ಆಗ್ತಾ ಇಲ್ಲ. ಇನ್ನ ಇವರು ಸರ್ಕಾರ ನಡೆಸೋದಕ್ಕೂ ಸಹ ಅಥವಾ ಮುಂದಿನ ದಿನಗಳಲ್ಲಿ ಇವ್ರ ಕೈಲಿ ಸರ್ಕಾರ ನಡ್ಸಕ್ಕೂ ಆಗಲ್ಲ ಅನ್ನೋ ರೀತಿಯಲ್ಲಿ ಬಿ ವೈ ವಿಜಯೇಂದ್ರ ಅವರು ಕಿಡಿಕಾರ್ತಾ ಇದ್ದಾರೆ.
ನೋಡೋಣ ವೀಕ್ಷಕರ, ಈ ಒಂದು ಬಂದಿರುವಂತಹ ಮಾಹಿತಿ ಇದಿನ್ನು ಮಾಹಿತಿ ಅಷ್ಟೇ. ಈಗಾಗಲೇ ವಿರೋಧ ಪಕ್ಷದವರು ಕಿಡಿಕಾರ್ತಾ ಇದ್ದಾರೆ. ಇನ್ನು ಇದೇ ವಿಚಾರ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಸರ್ಕಾರ ಇದೇ ಗ್ಯಾರಂಟಿ ಯೋಜನೆಗಳನ್ನ ಬದಲಾಯಿಸುತ್ತಾ ವಿರೋಧ ಪಕ್ಷದ ಆ ಒಂದು ಕಿಡಿಗೆ ಕಾರಣ ಆಗ್ತಾರ? ಅವ್ರೇನು ಈಗ ಕಿಡಿ ಕಾರ್ತಿದ್ದಾರೆ, ಅದಕ್ಕೆ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದವರೇ ಕಾರಣ ಆಗ್ತಾರ, ಕಾಂಗ್ರೆಸ್ ಸರ್ಕಾರನೇ ಕಾರಣ ಆಗುತ್ತಾ? ತಮ್ಮ ಪತನವನ್ನ ತಾವೇ ತಂದುಕೊಳ್ತಾರ ಅಥವಾ ಈಗಿರುವಂತಹ ಗ್ಯಾರಂಟಿ ಯೋಜನೆಗಳನ್ನ ಇದೇ ರೀತಿಯಾಗಿ ಮುಂದುವರಿಸ್ತಾರ? ಕಾದು ನೋಡೋಣ. ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.